ಹೋದ ವರ್ಷ ದರ್ಶನ್ ಹತ್ರ, DBOSS ಅವ್ರ ಹತ್ರ ಇತ್ತು ಅಲ್ಲಿ.
ಇವೆರಡು ಕೂಟ ಮಾಡಿದ್ದು ಯಾರು ಅಂತ ಏನೋ ತಿಳಿದಿದ್ಯಾ ಅಣ್ಣ?
ಅಣ್ಣ, ಅಜಿತ್.
ಎಲ್ಲಿ ತಂದಿದ್ದಣ್ಣ ನೀವು?
ನಾವು ಇವನ್ನ ಹಾಲಲ್ಲಿ ಕರ ಕಟ್ಟಿದ್ದೀವಿ.
ಇನ್ನೂ ಒಲ್ಲಾಗಿಲ್ಲ ಅಣ್ಣ. ಓಕೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ನಾಗೇಶ್.
ಅಣ್ಣ ಯಾವ ಊರಣ್ಣ?
ಕಣ್ಮಿಣ್ಕೆ.
ಕಣ್ಮಿಣಿಕೆ, ಬೆಂಗಳೂರು ಗ್ರಾಮಾಂತರ. ಓಕೆ ಅಣ್ಣ, ಈ ಎತ್ತುಗಳು ಅಣ್ಣ ಅಧಿಕ ಬೆಲೆಗೆ ತಗೊಂಡಿದ್ದೀರಾ ಅಣ್ಣ? ಕರ್ನಾಟಕದಲ್ಲಿ ಅಧಿಕ ಬೆಲೆಗೆ ಇವಾಗ ಸದ್ಯಕ್ಕೆ ತಗೊಂಡಿರೋದು. ಈ ಓರಿನ ಅಣ್ಣ ನೀವು ಏನು ನೋಡಿ ವಿಶೇಷ ಅಂತ ತಗೊಂಡ್ರ ಅಣ್ಣ?
ಅಣ್ಣ ಏನು ಮಾಡೋದ ಬಿಡ್ರಿ ಅಣ್ಣ. ಅಣ್ಣ ಹೇಳ್ರಿ ಅಣ್ಣ, ಏನು ನೋಡಿ ಚಂದ ಅಂತ ನೀವು ಪರ್ಚೇಸ್ ಮಾಡಿದ್ರ?
ಸರ್, ಏನ್ ನೋಡಕ್ಕಿಲ್ಲ ಅಂತ ಕೇಳ್ಬೇಕು. ಇದ್ರಲ್ಲಿ ಇಡೀ ಕರ್ನಾಟಕದಲ್ಲಿ ಇದೇ ಟಾಪ್ ಎತ್ತು.
ಹೇಳಿ ಅಣ್ಣ. ಅಣ್ಣ
ಬೆಲೆ ಅನ್ನೋದಕ್ಕಿಂತ ಹೆಚ್ಚಿಗೆ ಬೆಲೆ ಬೆಲೆ ಅಲ್ಲ, ಬೆಳವಣಿಗೆ ಇರ್ಬೋದು, ಈ ವಯಸ್ಸಿಗೆ ಈ ಬೆಳವಣಿಗೆ ಇರ್ಬೋದು, ಗುಣ ಇರ್ಬೋದು, ಎಲ್ಲ ಒಂದು ಪ್ರತಿಯೊಂದಲ್ಲೂ ಪ್ರತಿಯೊಂದರಲ್ಲೂ ಇದು ಟಾಪಲ್ಲಿ ಇದೆ ಅಣ್ಣ.
ಅಣ್ಣ ಅಣ್ಣ ಎರಡು ಏನಲ್ಲವ ಅಣ್ಣ ಕಡೆ ಬಿದ್ದಿದ್ದು.
ಈ ಕಡೆ ಬಿದ್ದಿದೆ, ಕಡೆ ಕಡೆ
ಇವೆರಡು ಕೂಟ ಮಾಡಿದ್ದು ಯಾರು ಅಂತ ಏನೋ ತಿಳಿದಿದ್ಯಾ ಅಣ್ಣ?
ಅಣ್ಣ. ಅಜಿತ್ ಅವರು ಇದು ಮಾಡಿದ್ರು,
ಅಂದರೆ ಅಣ್ಣ ಈ ಓರ್ ಎಲ್ಲಿ ಪರ್ಚೇಸ್ ಫಸ್ಟ್ ಅಣ್ಣ ಇವೆರಡು ಎಲ್ಲಿ ಹುಟ್ಟಿದ್ದು ಅಣ್ಣ, ಯಾರು ಕೂಟ ಮಾಡಿದ್ದು, ಎಲ್ಲಿಂದ ಬಂದಿದ್ದು, ಹೆಂಗೆ ಬಂದಿದ್ದು?
ಅಷ್ಟೊಂದು ಮಾಹಿತಿ ಇಲ್ಲ ಅಣ್ಣ.
ಅಷ್ಟೊಂದು ಮೈ
ದರ್ಶನ್ ಅವ್ರ ಹತ್ರ ಇತ್ತು ಹೋದ ವರ್ಷ, ದರ್ಶನ್ ಹತ್ರ DBOSS ಅವ್ರ ಹತ್ರ ಇತ್ತು, ಅಲ್ಲಿಂದ ಅಜಿತ್ ಅವ್ರ ಹತ್ರ ಬಂತು, ಅಲ್ಲಿಂದ ಹೀಗೆ ಪೂಜಾರಪ್ಪ ಅವ್ರ ಹತ್ರ ಹೋಯ್ತು, ಶ್ರೀಕಂಠ ಸ್ವಾಮಿ ಪೂಜಾರಪ್ಪ ಅವ್ರ ಹೋಯ್ತು. ನೆಕ್ಸ್ಟ್ ಅಲ್ಲಿಂದ ಟೇಕಲ್ ವೆಂಕಟೇಶಣ್ಣ ಅವ್ರ ಹತ್ರ ಹೋಯ್ತು, ಹದಿನೈದು ಲಕ್ಷಕ್ಕೆ ವೆಂಕಟೇಶಣ್ಣ ಅವ್ರ ವೆಂಕಟೇಶಣ್ಣ ಹತ್ರದಿಂದ ನಾವು ತಗೊಂಡು.
ಅಂದರೆ ಅಣ್ಣ ಕಡೆ ಬಾಯಿ ಎತ್ಕೊಳ್ಳೋಣ ಅಣ್ಣ, ಮಧ್ಯಮ ವರ್ಗದ ರೈತರುಗಳು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತಾರೆ ಅಣ್ಣ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಣ್ಣ?
ಅಣ್ಣ ಏನಿಲ್ಲ ಅಣ್ಣ, ಅದನ್ನ ಅದು ಸುಮ್ಮನೆ ಸುಳ್ಳು ಹೇಳೋದು, ಅದನ್ನ ಅದೇನು ಹೆಚ್ಚಿಗೆ ಏನೋ ಇದಾಗ್ಬಿಡುತ್ತೆ ಹಂಗಿಲ್ಲ, ಸಾಕು ಪ್ರೀತಿ ಇರ್ಬೇಕಷ್ಟೇ
ಎಷ್ಟು ಖರ್ಚು ಬೀಳುತ್ತೆ ಅಣ್ಣ ಡೈಲಿ ನಮಗೆ ಒಂದು ಕಡೆ ಬಾಯಿ ಕಡೆಯಲ್ಲಿ ಎತ್ಕೊಳ್ಳೋ ಸಾಕ್ತೀವಿ ಅಂದರೆ ನಮಗೆ ದಿನ ಖರ್ಚು ದಿನಕ್ಕೆ ಒಂದು ಸಾವಿರ ಖರ್ಚು ಬೀಳುತ್ತೆ ಅಣ್ಣ.
ಅಣ್ಣ. ಒಂದು ಸಾವಿರ ರೂಪಾಯಿ ಅಂತೂ ಕನಿಷ್ಠ ಒಂದು ಸಾವಿರ ರೂಪಾಯಿ ಅಂತೂ ಬೀಳ್ತಾನೆ, ಒಂದು ಸಾವಿರ ರೂಪಾಯಿ ಬೀಳುತ್ತೆ.
ಅಣ್ಣ ಇವಾಗ ನೀವು ಏನು ತಿಂಡಿ ಕೊಡ್ತಾ ಇದ್ದೀರಣ್ಣ ಇವೆರಡಕ್ಕೂ?
ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು, ಹಾಲು ಎಲ್ಲ ರಾಗಿ ಹುಲ್ಲು ಹಾಕ್ತೀವಿ, ಎಲ್ಲ ಹಾಕ್ತೀವಿ ಅಣ್ಣ.
ಹುಲ್ಲು ಅಣ್ಣ ಯಾವ ಹುಲ್ಲು ಹಾಕೋದಣ್ಣ ನೀವು? ಹಸೆ ಹುಲ್ಲು ಎಲ್ಲ ಹಾಕ್ತೀರಾ?
ಈಗ ಬೇಸಿಗೆ ಇದ್ದಿದೆ, ರಾಗಿ ಹುಲ್ಲು ನೆಲ್ಲುಲ್ಲು ಎರಡೂ ಹಾಕ್ತೀವಿ. ಮಾಮೂಲಿ ಇದರಲ್ಲಿ ಮಳೆಗಾಲದಲ್ಲಿ ಮೇಂಟೈನ್ ಮಾಡ್ಬೇಕಣ್ಣ.
ಅಂದರೆ ಅಣ್ಣ ಈ ಬಣ್ಣ ಎಲ್ಲ ಹಿಂಗೆ ಮೇಂಟೈನ್ ಮಾಡಬೇಕು ಅಂದರೆ ಏನು
ನೀವು ಅಷ್ಟು ಇಷ್ಟು ನಾವೆಲ್ಲ ಇದು ಮಾಡ್ತೀವಿ ಅಂದರೆ ಈ ಬೆಳವಣಿಗೆ ಬಸಪ್ಪ ಈ ಥರ ಎಲ್ಲ ಅದನ್ನ ಮೇಂಟೈನ್ ಮಾಡಲೇಬೇಕು
ಅಂದರೆ ಅಣ್ಣ ಯಾರನ್ನ ಬಂದರೆ ವ್ಯಾಪಾರ ಮಾಡ್ತೀರಾ ಅಣ್ಣ? ಕೊಡ್ತೀರಾ
ಖಂಡಿತ ಅಣ್ಣ. ಬಸಪ್ಪ ಒಬ್ರು ಮನೆದೇ ಅಲ್ಲ, ನಮ್ಮ ಮನೆಯಲ್ಲೇ ಇರಬೇಕು, ನಾವೇ ಇದು ಮಾಡಬೇಕು ಅನ್ನೋದೇನಿಲ್ಲ.
ಅಣ್ಣ?
ಬಸಪ್ಪ ಎಲ್ಲರ ಮನೇಲೂ ಮೆರಿಬೇಕು, ಎಲ್ಲ ಇರಿಸ್ಬೇಕು.
ಬಂದರೆ ಕೊಡ್ತೀರಾ ಅಣ್ಣ?
ಖಂಡಿತ ಖಂಡಿತ ಅಣ್ಣ.
ಓಕೆ ಅಣ್ಣ, ತುಂಬ ಖುಷಿ ಆಯಿತು ಅಣ್ಣ ಈ ಥರ ಎತ್ಕೊಂಡು ನೋಡಿ. Thank you ಅಣ್ಣ. ಅಣ್ಣ ಏನಕ್ಕೆ ಈ ಥರ ಕೆಳಗಡೆ ಎಲ್ಲ ಹುಲ್ಲೆಲ್ಲ ಹಾಕಿರೋದು
ನಾವ್ ಹೆಂಗ್ ಹಾಸಿಗೆ ಮೇಲೆ ಮನಿಕೋತೀವಲ್ಲಪ್ಪ ಮೆತ್ತಗೆ,
ಅಣ್ಣ? ಅಂದರೆ ಗಾಯ ಎಲ್ಲ ಗಾಯ ಆಗುತ್ತೆ ಅಂತನಾ?
ಒಂದು ಭತ್ತ ಹಾಕೋದು ಈಟ್ ಇರುತ್ತೆ.
ಹಾಸ್ಗೆ ತಣ್ಣ.
ಹಾಂ,
ಈ ಸೀಸನ್ ಕೋಲ್ಡ್ ಇರೋದ್ರಿಂದ ಈಟು ಮತ್ತೆ ಗಂಜ ಮಾಡಿದ್ರೆ ಸಗಣಿ ಇಟ್ರೆ ಗಲೀಜಾಗಲ್ಲ. ಅಬ್ಸ ಸಗಣಿ ಮಾ ಗಂಜ ಹೋದ್ರೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಬೆಚ್ಚಗೂ ಇಟ್ಟಿರ್ತೀವಿ, ಮತ್ತೆ ಸಾಫ್ಟ್ ಆಗಿರ್ಲಿ ಅಂತ.
ಅಂದರೆ ಅದು ಗೇಟ್ ಆಗಿ ನೋವಾಗಬಾರ್ದು ಅನ್ನೋ ಥರ. ಓಕೆ ಅಣ್ಣ. ಅಂದರೆ ಮನೇಲೂ ಮೇಂಟೈನ್ ಮಾಡಿದ್ರು ಅಣ್ಣ ಹಿಂಗೆ ಹಾಕ್ತೀರಾ ಅಣ್ಣ?
ಮನೇಲೂ ಹಿಂಗೆ ಮೇಂಟೈನ್ ಮಾಡ್ತೀವಿ ನಾವು.
ಲಬ್ಬರ್ ಮ್ಯಾಟೆಲ್ಲ ಏನು ಯೂಸ್ ಮಾಡಲ್ಲ ನೀವು
ಈ ನಮ್ಮ ನಾಟಿ ಹಸ್ಗಳಿಗೆ ರಬ್ಬರ್ ಮ್ಯಾಟ್ ಯೂಸ್ ಮಾಡೋದು, ಸೀಮೆ ಹಸ್ಗಳಿಗೆ ಮಾತ್ರ ರಬ್ಬರ್ ಮ್ಯಾಟ್ ಯೂಸ್ ಮಾಡೋದು. ನಾಟಿ ಹಸ್ಗಳಿಗೆ ನಾವು ಇದೇ ತರ ಇಲ್ಲ ಭತ್ತದ ಹುಲ್ಲು ಹಾಕ್ತೀವಿ, ಭತ್ತದ ಹುಲ್ಲು ಹಾಕ್ತೀವಿ,
ಅಣ್ಣ? ಜಾತ್ರೆಗೆ ಅಂದ್ಬಿಟ್ಟು ಓಕೆ
ಬೆಚ್ಚಗಿರುತ್ತೆ.
ಇಲ್ಲ ಇದಾಕ್ತೀವಿ.
ಅಣ್ಣ, ಜಾತ್ರೆಗೆ ಅಂದ್ಬಿಟ್ಟು ಏನೇನು ಮೇವು ಹಾಕೋ ಬರ್ಬೇಕು ಅಣ್ಣ, ಹಾಕೋ ಬರೋರು?
ಏನು ಮನೇಲಿ ಏನ್ ಕೊಡ್ತಾ ಇದೀವಿ ಅದೇ ಕೊಡ್ತೀವಪ್ಪ. ಚಕ್ಕೆ ಬೂಸ, ರವೆ ಬೂಸ, ಮುಸ್ಕಿನ ಜೋಳ ನುಚ್ಚು, ಗೋಧಿ ನುಚ್ಚು ಕೊಟ್ರೆ ರವೆ ರವೆ ಗಂಜಿ ಕೊಡ್ತೀವಿ, ಹಾಲು ಮೊಟ್ಟೆ ಕೊಡ್ತೀವಿ, ಬೆಣ್ಣೆ ಕೊಡ್ತೀವಿ.
ಅಣ್ಣ ಅದೇ ವೆದರ್ಗೆ ಬಣ್ಣ ಚೇಂಜ್ ಆಗ ಚೇಂಜ್ ಆಗುತ್ತೆ ಅಣ್ಣ ಇವಾಗ ಚಳಿಗಾಲ ಲೈಟು
ಏನಿಲ್ಲ ನೋಡಿ, ಅದಕ್ಕೆ ಲೈಟ್ ಹಾಕಿರ್ತೀವಿ. ಅಲ್ಲಿ ಈಟ ಹೀಟರ್ ಮನೇಲಾದ್ರೆ ಹೀಟರ್ ಹಾಕಿರ್ತೀವಿ, ಇಲ್ಲಿ ಲೈಟ್ ಹಾಕೊಂಡು ಮೇಂಟೈನ್ ಮಾಡ್ತೀವಿ.
ಹೀಟಲ್ಲಿದ್ರೆ ಬಿಳಿ ಬಣ್ಣ ಇರುತ್ತೆ, ಕೋಲ್ಡ್ ಆದರೆ ಕಪ್ಪು ಬರುತ್ತೆ ಅಂತ ನಾನು.
ಹೌದು, ಚಳಿ ತಡಿಯಲ್ಲ ಈಗ.
ಓ ಓಕೆ ಅಣ್ಣ, thank you.
ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಅಣ್ಣ?
ಅಭಿಷೇಕ್ ಅಂತ, ಚಕ್ಕೆರೆ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಚಕ್ಕೆರೆ ಗ್ರಾಮ.
ಯಾವ ಊರಣ್ಣ? ಚಕ್ಕೆರೆ. ಯಾವ ತಾಲೂಕು ಅಣ್ಣ? ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಅಣ್ಣ, ನೀವು ಕೆಂಗಲ್ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ನಮ್ಮ ತಾತನ ಕಾಲದಿಂದನೂ ಬರ್ತಾಯಿದ್ದೀವಿ. ನಮ್ಮ ತಾತರು ಇದು ಮಾಡ್ತಿದ್ರು, ನಮ್ಮ ಅಪ್ತಿರು ಕಟ್ಕೊ ಬಂದರು.
ಬರ್ತಾ ಇದ್ದೀರಣ್ಣ,
ಈಗ ಅವ್ರ ಇದನ್ನ ನಾವು ಮುಂದುವರಿಸ್ತಾ ಇದ್ದೀವಿ.
ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಣ್ಣ. ಅಣ್ಣ, ಕೆಂಗಲ್ ಜಾತ್ರೆಗೆ ಅಣ್ಣ ಜಾಸ್ತಿ ಏನಕ್ಕೆ ಫೇಮಸ್ ಅಣ್ಣ?
ಕರುಗಳಿಗೆ ಕರುಗಳು ಎಲ್ಲ ಥರದ ಕರುಗಳು ಇಲ್ಲ, ಕರಗಳು ಇಲ್ಲಿಂದನೇ ಬೇರೆ ಎಲ್ಲ ಕಡೆಗೂ ಹೋಗುದು.
ಕರುಗಳು. ಅಂದರೆ ಎಲ್ಲ ಥರ ಕರುಗಳು ಬರ್ತವೆ. ಅಂದರೆ ಇಲ್ಲಿ ಹುಟ್ಟಿದ ಕರುಗಳು ಮುಂದೆ ಹೆಸರಾಯ್ತು ಮೆರೆಯೋದು ಜಾತ್ರೆಗಳಲ್ಲಿ.
ಮುಂದೆ ಎಲ್ಲ ಇದರಲ್ಲೂ ಮೆರೀದು. ಹಾಂ,
ಅಂದರೆ ಕೆಂಗಲಲ್ಲಿ ಕರುಗಳು ಜಾಸ್ತಿ.
ಕರಗಳು
ಓಕೆ ಅಣ್ಣ, ನೀವು ಈ ಬಾರಿ ಜಾತ್ರೆಗೆ ಏನು ಕಟ್ಟಿದ್ದೀರಣ್ಣ?
ಆರಲ್ಲೂ ಜೊತೆ ಕಟ್ಟಿದ್ದೀವಿ ನಾವು.
ಅವು ಎಲ್ಲಿ ತಂದಿದ್ದೀರಣ್ಣ ನೀವು?
ಇವನ್ನ ಬೂಕಾದಲ್ಲಿ
ಬುಕ್ ಈ ವರ್ಷ ಬುಕ್ ಅದಲ್ಲ ಅಣ್ಣ. ನಿಮ್ಗೇನು ಬೆಲೆ ಆಗಿತ್ತಣ್ಣ?
ಮೂರುವರೆ ಲಕ್ಷ
ಮೂರುವರೆ ಲಕ್ಷ. ಎಷ್ಟೆಲ್ಲ ಅಲ್ಲವೇ ತೋರಿಸ್ಬೋದಣ್ಣ?
ಆರಲ್ಲಲ್ಲ. ಹಾಂ
ಓ, ಗಾಬರಿ ಆದರೆ ಪರವಾಗಿಲ್ಲ ಅಣ್ಣ. ಆರಲ್ಲ ಅಣ್ಣ.
ಹಾಂ
ಅಣ್ಣ, ವರ್ಷ ವರ್ಷ ಚೇಂಜ್ ಮಾಡ್ತಾ ಇರ್ತೀರಾ ಇಲ್ಲ ಮನೆ ಒಂದು ಜೊತೆ ಇದ್ದೇ ಇರುತ್ತೆ?
ಹಾಂ ಮನೇಲಿ ಯಾವಾಗಲೂ ಒಂದು ಜೊತೆ ಇದ್ದೇ ಇರುತ್ತೆ.
ಇತ್ತು ಒಂದು ಜೊತೆ ಇದ್ದೇ ಇರುತ್ತೆ. ಇವಾಗ ಇದು ಜಾತ್ರೆ ಕೆಂಗಲ್ಗೆ ಅಂತ ತಂದಿದ್ದಾ
ಕೆಂಗಲ್ಗೆ ಅಂತಲೇ ಮೇ ಇನ್ನೊಂದು ಜೊತೆ ಇದ್ದು ಅವು ಕೊಟ್ಬಿಟ್ರು, ಬೇಕು ಸ್ನೇಹಿತರು ಬೇಕೇ ಬೇಕು ಅಂತ ಇದು ಮಾಡಿದ್ರು, ಕೊಟ್ಬಿಟ್ಟು ನಾವು ಬೇರೆ ಉಚ್ಚೆ ಆ ಕಮಿಟಿಗೆ ಹಾಕ್ತೀವಿ.
ಅಣ್ಣ? ನೀವು ಕಮಿಟಿಗೆ ಹಾಕ್ತೀರಾ ಅಣ್ಣ? ಕಮಿಟಿಗೆ ಹಾಕ್ತೀರಾ ಅರೆ ಅಣ್ಣ? ಬ- ಬರೇ ಒಂದು ಜೊತೆ ಎತ್ಗಳು ಹಾಕ್ತಾ ಇದ್ದೀರಾ ಅಣ್ಣ, ಇಲ್ಲ ಕರುಗಳು ಅವಿಯ?
ಹಾಂ, ಇಲ್ಲ, ಒಂದು ಜೊತೆ ಎತ್ಕೊಳ್ಳವೆ, ಕರುಗಳು ಮನೆ ಹತ್ರನೇ ತಗೊಂಡ್ರು ಸ್ನೇಹಿತರೆಲ್ಲ.
ಒಂದು
ಹಾಂ, ಕರುಗಳು ಇರ್ತಾವೆ ಮನೇಲಿ.
ಇದು ಯಾರಾದ್ರೂ ಬಂದರೆ ಕೊಡ್ತೀರಾ ಅಣ್ಣ?
ಹಾಂ, ಕೊಡ್ತೀವಿ ಅಣ್ಣ.
ಏನು ಬೆಲೆ ಹೇಳ್ತೀರಣ್ಣ?
ಈಗ ನಾಲ್ಕು ಲಕ್ಷ ಹೇಳ್ತಾ ಇದ್ದೀವಿ
ನಾಲ್ಕು ಲಕ್ಷ ಹೇಳ್ತಾ ಇದ್ದೀರಣ್ಣ. ನೀವು ಏನು ತಿಂಡಿ ಕೊಡ್ತಾ ಇದ್ದೀರಣ್ಣ ಇವಾಗ ಇದಕ್ಕೆ?
ನಾವು. ರವೆ ಬೂಸ, ಕಡಲೆನೂ ರವೆ ಬೂಸ, ಚಕ್ಕೆ ಬೂಸ, ನುಚ್ಚು.
ಈಗ ಅಣ್ಣ, ಒಂದು ಜೊತೆ ಎತ್ತು ಕಡೆಯವು ಸಾಕ್ತೀವಿ ಅಂದ್ರೆ ಅಣ್ಣ, ನಮ್ಗೆ ಎಷ್ಟು ಖರ್ಚು ಬೀಳುತ್ತೆ ಒಂದು ತಿಂಗಳಿಗೆ?
ದಿನಕ್ಕೆ ಇಲ್ಲ ಅಂದ್ರೂ ಕಮ್ಮಿ ಅಂದ್ರೆ ನಾನ್ನೂರು ರೂಪಾಯಿ ತಿಂಡಿಗೆ ಬೇಕು.
ದಿನಕ್ಕೆ?
ಹ್ಞೂ
ಅಂದರೆ ಮಧ್ಯಮ ವರ್ಗದವ್ರು ರೈತರಿಗೆ ಮೇಂಟೈನ್ ಮಾಡೋದು ಕಷ್ಟ, ಕಡೆಯಲ್ಲ ಅಂತಾರೆ, ಅದಕ್ಕೆ ಕೇಳಿದೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಕಷ್ಟ ಅಣ್ಣ. ಅಣ್ಣ, ಕೆಲಸನೂ ಮಾಡಿಸ್ತೀರಣ್ಣ?
ಎಲ್ಲ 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 ಥರನೂ ಮಾಡ್ತಾರೆ
ಏನೇನು ಕೆಲಸ ಮಾಡ್ತಾ ಇದ್ರಂತೆ ಅಣ್ಣ ಅವರು?
ಅಣ್ಣ.
ಏನೇನು ಕೆಲಸ ಮಾಡಿಸ್ತಾ ಇದ್ರಂತೆ ಇವು?
ಹೊಲ ಉಳ್ತಾಯಿದ್ರು, ಕಬ್ಬು ಹೊಡಿತಾಯಿದ್ರು, ಎಲ್ಲ ಥರದ ಕೆಲಸನೂ ಮಾಡ್ತಾಯಿದ್ರು, ಶೋಕಿಗೂ ಕೆಲಸಕ್ಕೆ ಎಲ್ಲ.
ಅಂದರೆ ಶೋಕಿಗೂ ಬರ್ತವೆ, ಕೆಲಸಕ್ಕೂ. ಓಕೆ ಅಣ್ಣ, thank you ಅಣ್ಣ. ನಿಮ್ಮ ನಂಬರ್ ಹೇಳ್ತೀರಣ್ಣ? ನಮ್ಮ
Nine six double one triple two nine double two
ಜಾಸ್ತಿ ಸ್ಪೀಡ್ ಆಯ್ತಣ್ಣ.
nine six double one triple two nine double two.
Okay ಅಣ್ಣ, thank you.